ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ವೀರ್ ಪ್ರಸಾದ್. ಇವತ್ತು ನಾನು ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಬಂದು ಒಂದು ಸಪ್ಲಿಮೆಂಟ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಇಂಪಾರ್ಟೆಂಟ್ ಆಗಿರೋ ವಿಡಿಯೋ ಇದು. ಸೊ ಕೊನೆವರೆಗೂ ವಿಡಿಯೋನ ಯಾವುದೇ ರೀತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ನೀವೇನಾದರೂ ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ಗೆ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಲ್ ಬಟನ್ ಐಕಾನ್ನ ಕೂಡ ಕ್ಲಿಕ್ ಮಾಡ್ತಾ ನಮಗೆ ಸಪೋರ್ಟ್ ಕೂಡ ನೀವು ಮಾಡ್ಬೋದು, ಸರಿನಾ? ಸೊ ನಾನು ಯೂಶ್ವಲಿ ಒಂದು 2009ರಿಂದ ನಾನು ಬರ್ಡ್ ಫೀಲ್ಡ್ನಲ್ಲಿರೋದು. ಸೊ ಅವಾಗಿಂದ ಕೂಡ ನಾನು ಟ್ರೈ ಮಾಡಿದಿರುವಂಥ ಸಪ್ಲಿಮೆಂಟ್ಸ್ ಇಲ್ಲವೇ ಇಲ್ಲ. ಯಾರು ಹೇಳಿದ್ರು ಲೈಕ್ ಬ್ರೀಡಿಂಗ್ ಆಗ್ತಿಲ್ವಾ, ಯಾರಾದರೂ ಹೇಳಿದ್ರ ಓಕೆ ಇದನ್ನು ಮಾಡಿ ಅಂತ ಅದನ್ನು ಮಾಡ್ತಿದ್ದೆ. ಇಲ್ಲ ಬೇರೆ ಇನ್ನೇನಾದರೂ ಫೆದರ್ ಗ್ರೋತಿಂಗ್ ಇಲ್ವಾ ಅದನ್ನು ಮಾಡಬೇಕಾ ಮಾಡ್ತಿದ್ದೆ. ಸೊ ಹೀಗಾಗಿ ಯೂಸ್ ಮಾಡಿ ಫೈನ್ ಟ್ಯೂನಿಂಗ್ ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ಆ ರೀತಿಯಾಗಿ ಫೈನ್ ಟ್ಯೂನಿಂಗ್ ಮಾಡ್ಕೊಂಡು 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 ನಾನು ಫೈನಲ್ ಆಗಿ ಒಂದಕ್ಕೆ ಫಿಕ್ಸ್ ಆದೆ. ಈ ಸಪ್ಲಿಮೆಂಟ್ ಬಂದು ತುಂಬ ನ್ಯಾಚುರಲ್ ಆಗಿರುವಂಥ ಒಂದು ಸಪ್ಲಿಮೆಂಟ್ ಆ್ಯಂಡ್ ayurvedic ಆಗಿರುವಂಥ ಸಪ್ಲಿಮೆಂಟ್. ಯಾವುದೇ ರೀತಿಯಾದ ಬರ್ಡ್ಗೆ ಸೈಡ್ ಎಫೆಕ್ಟ್ ಇಲ್ಲದೆ ಇರುವಂಥ ಒಂದು ಸಪ್ಲಿಮೆಂಟ್. ಹೌದು, ಫಸ್ಟು ಸಪ್ಲಿಮೆಂಟ್ಗೂ ಮತ್ತು ಮೆಡಿಸನ್ಗೂ ಇರುವಂಥ ಡಿಫ್ರೆನ್ಸ್ ತಿಳ್ಕೊಳ್ಳೋಣ. ಮೆಡಿಸನ್ ಅಂತಂದರೆ ನಮಗೆ ಬರ್ಡ್ಗೆ ಏನಾದರೂ ಇಲ್ನೆಸ್ ಆಯಿತು, ಬರ್ಡ್ ಏನಾದರೂ ಪ್ರಾಬ್ಲಮ್ ಆಯಿತು, ಬರ್ಡ್ಗೆ ಪ್ರಾಬ್ಲಮ್ ಆಗೋಗಿದೆ ಇವಾಗ ಅಂತಂದಾಗ ನಾವು ಅದನ್ನು ಹುಷಾರು ಮಾಡೋದಕ್ಕೆ ನಾವು ಮೆಡಿಸನ್ನ ಯೂಸ್ ಮಾಡ್ತೀವಿ. ಬರ್ಡ್ಗೆ ಯಾವುದೇ ರೀತಿಯಾಗಿ ಏನು ಪ್ರಾಬ್ಲಮ್ ಆಗದೆ ಇರೋ ಥರ ನಾವು ನೋಡ್ಕೊಳ್ಳೋದಕ್ಕೆ, ಚೆನ್ನಾಗಿರೋ ಥರ ನಾವು ನೋಡ್ಕೊಳ್ಳೋದಕ್ಕೆ ನಾವು ಸಪ್ಲಿಮೆಂಟ್ನ ಯೂಸ್ ಮಾಡ್ತೀವಿ, ಓಕೆನಾ? ಸೊ ಹಾಗಾಗಿ ನಾನಿವತ್ತು ನಿಮಗೆ ತೋರಿಸ್ಬೇಕಾದಂಥ ಸಪ್ಲಿಮೆಂಟ್ ಬಂದು ಇದು ಆಲ್ಫಾಬೆಟ್ ಅಂತ. ತುಂಬ ವಿಡಿಯೋದಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ಬಟ್ ಇಂಡಿವಿಜುವಲ್ ಆಗಿ ವಿಡಿಯೋ ಮಾಡಿರಲಿಲ್ಲ. ಏನಕ್ಕೆ ಇಂಡಿವಿಜುವಲ್ ಆಗಿ ವಿಡಿಯೋ ಮಾಡ್ತಿದ್ದೀನಿ ಅಂತಂದರೆ ಯಾವುದೇ ರೀತಿಯಾದ ಪ್ರಮೋಷನಲ್ ಅಲ್ಲ, ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ. ಬಟ್ ಏನಾದರೆ ನಾನು ಯೂಸ್ ಮಾಡಿದ್ದೀನಿ, ನಾನು ಯೂಸ್ ಮಾಡಿ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಾನಾ ಥರ ಸಪ್ಲಿಮೆಂಟ್ಸನ್ನ ಯೂಸ್ ಮಾಡೋ ಬದಲು ಒಂದೇ ಆಲ್ ಇನ್ ಒನ್ ಒಂದೇ ಒಂದು ಸಪ್ಲಿಮೆಂಟಲ್ಲಿ ನೀವು ಕಂಪ್ಲೀಟಾಗಿ ಬರ್ಡ್ನ ತುಂಬ ಚೆನ್ನಾಗಿರೋ ಥರ ನೀವು ನೋಡ್ಕೋಬೋದು, ಓಕೆನಾ? ಇದರಲ್ಲಿ ಏನೇನಾಗುತ್ತೆ ಅಂತ ಮೊದಲಿಗೆ ನಾನು ಹೇಳ್ತೀನಿ. ಇದರಲ್ಲಿ ಮೇಯ್ನಾಗಿ ವೆಯ್ಟ್ ಗೇನ್ ಆಗುತ್ತೆ. General tonic for the weight gain ಅಂತ ಇದೆ, ಓಕೆನಾ? ಸೊ ಬರ್ಡ್ದು ಸೈಜ್ ಬಂದು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಆ್ಯಂಡ್ ಬರ್ಡ್ ಸೈಜ್ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಂದರೆ ಆಬ್ವಿಯಸ್ಲಿ ಡೈಜೆಷನ್ ಎಲ್ಲನೂ ಪ್ರತಿಯೊಂದು ಚೆನ್ನಾಗಿ ಆಗ್ತಿದೆ ಅಂತ ಅರ್ಥ. ಡೈಜೆಷನ್ ಎಲ್ಲ ಚೆನ್ನಾಗಿ ಆದ್ರೇ ಬಾಡಿ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅರ್ಥ. ಒಂದ್ಸಲಿ ನಿಮಗೆ ಬರ್ಡ್ಗೆ ವೆಯ್ಟ್ ಗೇನ್ ಆಯಿತು, ಒಂದು ಕರೆಕ್ಟ್ ವೆಯ್ಟಲ್ಲಿ ಇತ್ತು ಅಂತಂದಾಗ ಯಾವುದೇ ರೀತಿಯಾದ ನಿಮಗೆ ರೋಗಗಳಾಗಲಿ ಬೇರೆ ಕಾಯಿಲೆಗಳಾಗಲಿ ಯಾವುದೇ ರೀತಿಯಾಗಿ ಬರೋದಿಲ್ಲ, ಓಕೆನಾ? ಸೊ ನ್ಯಾಚುರಲ್ ರೆಸಿಸ್ಟೆನ್ಸ್ನ ಇದು ಇನ್ಕ್ರೀಸ್ ಮಾಡುತ್ತೆ, ಓಕೆ. ಆ್ಯಂಡ್ ಇನ್ನೊಂದು, ನಿಮಗೆ ಕೋಲ್ಡ್, ಬರ್ಡಲ್ಲಿ ಕೋಲ್ಡ್ ಆಗುತ್ತೆ ಅನ್ನೋದು ಒಂದು ದೊಡ್ಡ ಕಾಯಿಲೆ. ಆ ಕೋಲ್ಡ್ ಆಗುತ್ತೆ ಅನ್ನೋ ಒಂದು ಕಾಯಿಲೆನೂ ಕೂಡ ಇದು ನಿವಾರಣೆ ಮಾಡುತ್ತೆ. ಏನಕ್ಕೆ ಅಂದರೆ ಆ ಕಾಯಿಲೆ ಬರ್ದಿರೋ ಥರ ಇದು ತಡೆ ಹಿಡಿಯುತ್ತೆ.
ಈವನ್ ಇದು ಹೇಗಿದೆ, ಎಷ್ಟು ಪವರ್ ಇದೆ ಈ ಮೆಡಿಸನ್ಗೆ ಅಂತಂದರೆ, ನೀವು ಟೆರಾಸ್ ಮೇಲೆ ಯಾವುದೇ ರೀತಿಯಾಗಿ ಬರ್ಡ್ಸ್ನ ಕವರ್ ಮಾಡದೆ ಒಂದು ಕೇಜಲ್ಲಿ ನಾರ್ಮಲಾಗಿ ಇಟ್ಟಿದ್ರು ಕೂಡ ಈ ಸಪ್ಲಿಮೆಂಟ್ನ ನೀವು ಯೂಸ್ ಮಾಡ್ತಾ ಇದ್ದರೆ ಯಾವುದೇ ರೀತಿಯಾಗಿ ನಿಮಗೆ ಬರ್ಡ್ಗೆ ಕೋಲ್ಡ್ ಆಗೋದೇ ಇಲ್ಲ. ಎಂಥ ಫ್ರೀಸಿಂಗ್ ಕೋಲ್ಡ್ ಕಂಡೀಷನಲ್ಲೂ ಕೂಡ ಕೋಲ್ಡ್ ಆಗಲ್ಲ. ಅಷ್ಟು ಸೂಪರಾಗಿರುವಂಥ ಮೆಡಿಸನ್ ಇದು. ಆ್ಯಂಡ್ ಇದರಲ್ಲಿ ಮೇಯ್ನಾಗಿ ಬಂದು ಹೊಟ್ಟೆ ಹಸುವನ್ನ ತುಂಬ ಜಾಸ್ತಿ ಮಾಡುತ್ತೆ. ಹಾಗಾಗಿ ಬರ್ಡು ತುಂಬ ಚೆನ್ನಾಗಿ ಊಟ ಮಾಡುತ್ತೆ. ಆಮೇಲೆ ಮೇಯ್ನ್ ಮರಿಗಳಾಗಬೇಕಂದಾಗ ಇದು ಹೈ ಕ್ಯಾಲ್ಶಿಯಂ ಕಂಟೆಂಟ್ ಆಗಿರೋದ್ರಿಂದ ನಿಮಗೆ ಎಗ್ಶೆಲ್ಸಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ತುಂಬ ಸಾಫ್ಟಾಗಿ ಎಗ್ ಆಗೋದು, ಅದು ಫೇಲ್ಯೂರ್ ಆಗೋದು ಇವೆಲ್ಲ ಚಾನ್ಸಸ್ ಇರೋದಿಲ್ಲ. ಆಮೇಲೆ ಬ್ರೀಡಿಂಗ್ ಎಲ್ಲನೂ ತುಂಬ ಚೆನ್ನಾಗಿ ಆಗುತ್ತೆ, ಓಕೆನಾ? ತುಂಬ ಚೆನ್ನಾಗಾಗುತ್ತೆ, ತುಂಬ ಎಫೆಕ್ಟಿವ್ ಆಗುತ್ತೆ. ಆ್ಯಂಡ್ ಮರಿಗಳಿಗೆಲ್ಲನೂ ತುಂಬ ಚೆನ್ನಾಗಿ ಊಟ ಮಾಡಿಸುತ್ತೆ ಈ ಟಾನಿಕ್ ಪೇರೆಂಟ್ಸ್ ಕೊಟ್ಟರೆ. ಸೊ ಅಷ್ಟು ಕೆಲಸನ ಅದು ಮಾಡುತ್ತೆ. ಸೊ ಈ ಟಾನಿಕ್ ಹೆಂಗೆ ಅಂತ ಹೇಳಿದ್ರೆ, ನಾನು ತುಂಬ ಯೂಸ್ ಮಾಡಿದ್ದೀನಿ, ಯೂಸ್ ಮಾಡ್ತಾನೆ ಇದ್ದೀನಿ ನಾನು. ಒಂಥರ ಬರ್ಡ್ಸ್ಗೆ ಒಂಥರ, ಬರ್ಡ್ಸ್ ಪಾಲಿಗೆ ಒಂಥರ ಜೀವಾಮೃತ ಅಂತಲೇ ಹೇಳ್ಬೋದು. ಅಷ್ಟು ಸಖತ್ತಾಗಿ ವರ್ಕ್ ಆಗುತ್ತೆ ಇದು ಟಾನಿಕ್, ಓಕೆನಾ? ಆ್ಯಂಡ್ ಇದು ನಿಮಗೆ ಯಾರಿಗಾದ್ರೂ ಬೇಕು ಅಂತಂದರೆ ನಮ್ಮ ಹತ್ರ ಸಿಗುತ್ತೆ. ನೀವು ಯಾವಾಗ ಬೇಕಾದರೂ ಇದು ತರಿಸ್ಕೋದು ನಮ್ಮ ಹತ್ರ, ಓಕೆನಾ? ಆ್ಯಂಡ್ ನಾವು ಹೋಮ್ ಡೆಲಿವರಿ ಕೂಡ ಕೊಡ್ತೀವಿ. ಆ್ಯಂಡ್ ಮನೆಗೆ ಬಂದು ಕೂಡ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು, ಓಕೆನಾ? ಸೊ ಹೈ ಕ್ಯಾಲ್ಶಿಯಂ ಕಂಟೆಂಟ್ ಇರುವಂಥದ್ದು ಬರ್ಡ್ಸಲ್ಲಿ ಯೂಶ್ವಲ್ ಆಗಿ ಕ್ಯಾಲ್ಶಿಯಂ ಮೇಯ್ನ್ ಬೇಕಾಗಿರೋದು. ಸೊ ಹಾಗಾಗಿ ಬೋನ್ಸ್ ಇರ್ಬೋದು, ಪ್ರತಿಯೊಂದು ಡೆವಲಪ್ಮೆಂಟ್ಗೆ ಇದು ತುಂಬ ಸಹಕಾರಿಯಾಗಿ ಕೆಲಸನ ಮಾಡುತ್ತೆ. ಆ್ಯಂಡ್ ಈ ಸಪ್ಲಿಮೆಂಟ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತಂದರೆ, ನಿಮ್ಮಲ್ಲಿ ಏನಾದರೂ ಒಂದು ಪೇರ್ ಇದೆ, ಎರಡು ಪೇರ್ ಇದೆ, ಮೂರು ಪೇರ್ ಇದೆ ಅಂತಂದಾಗ 500 ml ವಾಟ್ರಿಗೆ ಇದನ್ನು 5 mlನ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? 1 ಲೀಟ್ರ್ ವಾಟ್ರಿಗೆ 10 mlನ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಮಿಕ್ಸಿಂಗ್ ರೇಷನಲ್ಲಿ ನೀವು ಇದನ್ನು ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇದು ayurvedic ಮೆಡಿಸನ್ ಆಗಿರೋದ್ರಿಂದ, ಹೋಮಿಯೋಪತಿ ಮೆಡಿಸನ್ ಆಗಿರೋದ್ರಿಂದ ಬೆಳಗ್ಗೆ ಕೊಟ್ಟು ನೀವು ರಾತ್ರಿವರೆಗೂ ಆರಾಮಾಗಿ ಅಲ್ಲೇ ಬಿಡ್ಬೋದು, ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇಲ್ಲ. ವಾರಕ್ಕೆ ಒಂದ್ಸಲಿ ಒಂದು ತಿಂಗಳು ಕೊಡಬೇಕು, ಓಕೆ? ಆಮೇಲೆ 15 ದಿವಸಕ್ಕೆ ಒಂದ್ಸಲಿ ನೀವು ರೆಗ್ಯುಲರಾಗಿ ಕೊಟ್ಕೊಂಡು ಹೋದರೆ ಸಾಕು. ಸೊ ಈ ರೀತಿಯಾಗಿ ಈ ಮೆಡಿಸನ್ ನೀವು ಯೂಸ್ ಮಾಡ್ಬೋದು, ಓಕೆನಾ? ಸೊ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ತುಂಬ ಏನೇನೋ ಯೂಸ್ ಮಾಡೋದಕ್ಕಿಂತ ಇದನ್ನು ಯೂಸ್ ಮಾಡಿ ಟ್ರೈ ಮಾಡಿ, ಒಂದು 1 ಮಂತ್ ಯೂಸ್ ಮಾಡಿ, ಎರಡನೇ ಮಂತಿಂದ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಬರ್ಡ್ಗೆ ನೀವು ಯಾವುದೇ ರೀತಿಯಾದ ಮೆಡಿಸನ್ನ ಯೂಸ್ ಮಾಡೋವಂಥ ಅಗತ್ಯನೇ ಇರೋದಿಲ್ಲ ಇದನ್ನು ಯೂಸ್ ಮಾಡಿದ್ರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.